ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗಾಗಲೇ ನಮ್ಮ ಬೆಂಗಳೂರು ಬುಲ್ಸಿನ ಮೊದಲ ಪಂದ್ಯವು ಮುಕ್ತಾಯಗೊಂಡಿದೆ. ಮತ್ತು ಆ ಪಂದ್ಯದಲ್ಲಿ ನಮ್ಮ ಬುಲ್ಸಿನ ಆಟಗಾರರು ತುಂಬಾ ಒಂದು ಉತ್ತಮವಾದ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದು, ಕೊನೆಗೆ ಅಂಪೈರ್ಗಳ ಒಂದು ಚಿಕ್ಕ ಮಿಸ್ಟೇಕ್ನಿಂದ ಸೋಲಬೇಕಾಯಿತು. ಮತ್ತು ಇನ್ನು ನಮ್ಮ ಬುಲ್ಸ್ ಇಲ್ಲಿ ಸೆಪ್ಟೆಂಬರ್ 2ಕ್ಕೆ DABANG DEHLIಯ ಮುಂದೆ ತನ್ನ ಎರಡನೆಯ ಪಂದ್ಯವನ್ನು ಆಡಲಿದ್ದು, ಈ ಪಂದ್ಯಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ 7 ಅಲ್ಲಿ ಸ್ವಲ್ಪ ಬದಲಾವಣೆಗಳು ಆಗುವ ಸಾಧ್ಯತೆ ಇದೆ. ಹೌದು, ಪುಣೇರಿ ಪಲ್ಟನ್ಸ್ ಎದುರಿನ ಪಂದ್ಯದಲ್ಲಿ ನಮ್ಮ ರೇಡರ್ಗಳಾದ ಆಕಾಶ್ ಶಿಂದೆ ಮತ್ತು ಆಶೀಶ್ ಮಲಿಕ್ ಅವರು ತುಂಬಾನೇ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಆದರೆ ಇಲ್ಲಿ ನಮ್ಮ ತಂಡ ಪಂಕಜ್ ಠಾಕೂರ್ ಅವರಿಗೆ ಮೊದಲ ಪಂದ್ಯದಲ್ಲಿ ಚಾನ್ಸ್ ಅನ್ನು ಕೊಡಲಿಲ್ಲ. ಬದಲಿಗೆ ಇಲ್ಲಿ ಅಲಿರೇಜಾ ಮಿರ್ಜಾಯಿನ್ ಅವರನ್ನು ಆಡಿಸಿದ್ರು. ಮತ್ತೆ ಇಲ್ಲಿ ಅಲಿರೇಜಾ ಮಿರ್ಜಾಯಿನ್ ಅವರು ಮೊದಲ ಪಂದ್ಯದಲ್ಲಿ ಹೇಳಿಕೊಳ್ಳುವಂತ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಡಲಿಲ್ಲ. ಇನ್ನೊಂದು ಕಡೆ ಧೀರಜ್ ನಯನ್ ಅವರು ಕೂಡ ಮೊದಲ ಪಂದ್ಯದಲ್ಲಿ ಬಿಲೋ ಆವರೇಜ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, ಈ ಬಾರಿ ನಮಗೆ ವೀಕ್ ಪಾಯಿಂಟ್ ಆಗಿ ಕಂಡರು. ಹಾಗಾಗಿ ಫ್ರೆಂಡ್ಸ್, ಮುಂದಿನ ಪಂದ್ಯಕ್ಕೆ ನಮ್ಮ ಸ್ಟಾರ್ಟಿಂಗ್ 7 ಅಲ್ಲಿ ಕೆಲವು ಬದಲಾವಣೆಗಳು ಆಗುವ ಸಾಧ್ಯತೆ ಇದ್ದು, ನಾನು ಇವತ್ತಿನ ಈ ವಿಡಿಯೋದಲ್ಲಿ ಆ ಬದಲಾವಣೆಗಳು ಯಾವುದಂತ ತಿಳಿಸುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಈಗ ನಾವು ನಮ್ಮ ಬೆಂಗಳೂರು ಬುಲ್ಸಿನ ಮುಂದಿನ ಪಂದ್ಯಕ್ಕೆ ಪ್ಲೇಯಿಂಗ್ 7 ಯಾವ ಥರ ಇರಬಹುದು ಅಂತ ನೋಡೋದಾದರೆ, ಮುಂದಿನ ಪಂದ್ಯದಲ್ಲಿ ಕೂಡ ನಮಗೆ ಸೆಂಟರ್ ರೈಡರ್ ಆಗಿ ಆಕಾಶ್ ಶಿಂದೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು ಫ್ರೆಂಡ್ಸ್, ಕಳೆದ ಪಂದ್ಯದಲ್ಲಿ ಆಕಾಶ್ ಶಿಂದೆ ಅವರು ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಅಂದರೆ ಇವರು ಮೊನ್ನೆ ಸೂಪರ್ 10 ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದು, ಟೋಟಲ್ ಆಗಿ 12 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ರು. ಸೊ ಇವರು ಮೊನ್ನೆ ಮಾತು ಕೊಟ್ಟಂತೆ ಈ ಬಾರಿಯ PKL ಖಂಡಿತವಾಗಿಯೂ 200ಕ್ಕಿಂತ ಅಧಿಕ ರೇಡ್ ಪಾಯಿಂಟ್ಸ್ ಅನ್ನು ಗಳಿಸುವ ಸಾಧ್ಯತೆ ಇದೆ. ಆಮೇಲೆ ನಾವು ನಮ್ಮ ಇಬ್ಬರು ಕವರ್ ಆಟಗಾರರ ಬಗ್ಗೆ ಮಾತಾಡೋದಾದರೆ, ಕಳೆದ ಪಂದ್ಯದಲ್ಲಿ ರೈಟ್ ಕವರಲ್ಲಿ ಸಂಜಯ್ ದುಲ್ ಮತ್ತು ಲೆಫ್ಟ್ ಅಲ್ಲಿ ಧೀರಜ್ ನಯನ್ ಅವರು ಆಡಿದ್ರು. ಇಲ್ಲಿ ಸಂಜಯ್ ದುಲ್ ಅವರಂತೂ ಮೊನ್ನೆಯ ಪಂದ್ಯದಲ್ಲಿ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, 3 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಆದರೆ ಧೀರಜ್ ನಯನ್ ಅವರು ಮೊನ್ನೆ ಒಂದೇ ಒಂದು ಪಾಯಿಂಟ್ ಅನ್ನು ಗಳಿಸದೇ ಇದ್ದು, ಇವರ ಪರ್ಫಾರ್ಮೆನ್ಸ್ ಕೂಡ ಬಿಲೋ ಆವರೇಜ್ ಆಗಿ ಇತ್ತು. ಮತ್ತೆ ಕೊನೆಗೆ ಟೈ ಬ್ರೇಕರ್ ಅಲ್ಲಿ ಕೂಡ ಇವರು ರೇಡಿಗೆ ಹೋದಾಗ ಪುಣೇರಿ ಪಲ್ಟನ್ಸ್ ಅವರು ಇವರನ್ನು ಟ್ಯಾಕಲ್ ಮಾಡಿದ್ರು. ಆದರೂ ನನಗಂತ ಅನಿಸ್ತಾ ಇಲ್ಲ ಇಲ್ಲಿ ಧೀರಜ್ ನಯನ್ ಅವರನ್ನು ಮುಂದಿನ ಪಂದ್ಯಕ್ಕೆ ಚೇಂಜ್ ಮಾಡ್ತಾರಂತ. ಯಾಕೆಂದರೆ ಇವರೊಬ್ಬ ಯಂಗ್ ಡಿಫೆಂಡರ್ ಆಗಿದ್ದು, ಇವರಿಗೆ ಇನ್ನೂ ಕೂಡ ಕೆಲವು ಪಂದ್ಯಗಳಲ್ಲಿ ಚಾನ್ಸ್ ಸಿಗಬಹುದು. ಮತ್ತೆ ಇವರು ಮುಂದಿನ ಪಂದ್ಯಗಳಲ್ಲಿ ತನ್ನ ಒಂದು ಟ್ಯಾಲೆಂಟ್ ಅನ್ನು ಪ್ರೂವ್ ಮಾಡೋ ಸಾಧ್ಯತೆ ಇದೆ. ಆಮೇಲೆ ನಾವಿಲ್ಲಿ ನಮ್ಮಿಬ್ಬರು ಇನ್ನಾಟಗಾರರ ಬಗ್ಗೆ ಮಾತಾಡೋದಾದ್ರೆ, ಕಳೆದ ಪಂದ್ಯದಲ್ಲಿ ಆಶೀಶ್ ಮಲಿಕ್ ಮತ್ತು ಅಲಿರೇಜಾ ಮಿರ್ಜಾಯಿನ್ ಅವರು ರೈಟ್ ಮತ್ತು ಲೆಫ್ಟ್ ಇನ್ನಲ್ಲಿ ಆಡಿದರು. ಇಲ್ಲಿ ಆಶೀಶ್ ಮಲಿಕ್ ಅವರಂತೂ ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದು, ಟೋಟಲ್ ಆಗಿ 8 ಪಾಯಿಂಟ್ಸ್ ಅನ್ನು ಗಳಿಸಿದ್ರು. ಆದರೆ ಅಲಿರೇಜಾ ಮಿರ್ಜಾಯಿನ್ ಅವರು ಕೇವಲ 3 ಪಾಯಿಂಟ್ಸ್ ಅನ್ನಷ್ಟೇ ಗಳಿಸಿದ್ದು, ಇವರು ತುಂಬಾನೇ ಎಂಪ್ಟಿ ರೇಡ್ಸ್ ಅನ್ನು ಮಾಡ್ತಾ ಇದ್ರು. ಅಂದರೆ ಈಗ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ನಮ್ಮ ಬೆಂಚಲ್ಲಿ ಪಂಕಜ್ ಠಾಕೂರ್ ಮತ್ತು ಗಣೇಶ ಬಿ ಅಂತ ಇಬ್ಬರು ಉತ್ತಮವಾದ ರೇಡರ್ಗಳು ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ನನ್ನ ಪ್ರಕಾರ ಅಲಿರೇಜಾ ಮಿರ್ಜಾಯಿನ್ ಅವರನ್ನು ಕೂರಿಸಿ ಮುಂದಿನ ಪಂದ್ಯಕ್ಕೆ ಗಣೇಶ ಬಿ ಅವರಿಗೆ ಸ್ಟಾರ್ಟಿಂಗ್ 7 ಅಲ್ಲಿ ಚಾನ್ಸ್ ಅನ್ನು ಕೊಡಬೇಕು. ಯಾಕೆಂದರೆ ಗಣೇಶ ಬಿ ಅವರು ಮೊನ್ನೆ ಪುಣೇರಿ ಪಲ್ಟನ್ಸ್ ಎದುರಿಗೆ ಕೊನೆಗೆ ಸಬ್ಸ್ಟಿಟ್ಯೂಟ್ ಆಟಗಾರನಾಗಿ ಬಂದಾಗ ಇವರು ಒಂದೆರಡು ಬೋನಸ್ ಪಾಯಿಂಟ್ಸ್ ಅನ್ನು ಕೂಡ ಗಳಿಸಿದ್ರು. ಹಾಗಾಗಿ ನನಗಂತ ಅನಿಸ್ತಾ ಉಂಟು, ಮುಂದಿನ ಪಂದ್ಯದಲ್ಲಿ ಇಲ್ಲಿ BC Ramesh ಅವರು ಗಣೇಶ ಬಿ ಅವರನ್ನು ಸ್ಟಾರ್ಟಿಂಗ್ ಅಲ್ಲಿ ಆಡಿಸುವ ಸಾಧ್ಯತೆ ಇದೆ ಅಂತ. ಆಮೇಲೆ ನಾವಿಲ್ಲಿ ನಮ್ಮ ಇಬ್ಬರು ಕಾರ್ನರ್ ಆಟಗಾರರ ಬಗ್ಗೆ ಮಾತಾಡೋದಾದರೆ ಆ ಒಂದು ಸ್ಥಾನದಲ್ಲಿ ಯಾವುದೇ ತರ ಒಂದು ಚೇಂಜ್ ಆಗುವುದಿಲ್ಲ. ಅಲ್ಲಿ ಯೋಗೇಶ್ ದಯ್ಯ ಮತ್ತು ಅಂಕುಶ್ ರಾಠಿ ಅವರೇ ಆಡುತ್ತಾರೆ. ಮತ್ತು ಇಲ್ಲಿ ಅಂಕುಶ್ ರಾಠಿ ಅವರಂತೂ ಮೊನ್ನೆ ತುಂಬಾ ಒಂದು ಉತ್ತಮವಾದ ಫಾರ್ಮ್ ಅಲ್ಲಿ ಇದ್ದರು. ಇವರಲ್ಲಿ 5 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು ತನ್ನ ಐಫೈ ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಆದರೆ ಮೊನ್ನೆ ಯೋಗೇಶ್ ದಯ್ಯರ್ ಅವರು ಅಷ್ಟೇನು ಉತ್ತಮವಾದ ಫಾರ್ಮ್ ಅಲ್ಲಿ ಇರಲಿಲ್ಲ. ಅಂದರೆ ಇವರು ಮೊನ್ನೆ ಒಂದೇ ಒಂದು ಟ್ಯಾಕಲ್ ಪಾಯಿಂಟ್ ಅನ್ನು ಕೂಡ ಗಳಿಸಿಲ್ಲ. ಆದರೂ ಕೂಡ ಫ್ರೆಂಡ್ಸ್, ನಮಗೆಲ್ಲರಿಗೂ ಗೊತ್ತೇ ಇದೆ ಯೋಗೇಶ್ ದಯ್ಯರ್ ಅವರು ಎಷ್ಟೊಂದು ಉತ್ತಮವಾದ ಡಿಫೆಂಡರ್ ಅಂತ. ಇವರು ಮುಂದಿನ ಪಂದ್ಯಗಳಲ್ಲಿ ಖಂಡಿತವಾಗಿಯೂ ತನ್ನ ಒಂದು ಟ್ಯಾಲೆಂಟ್ ಅನ್ನು ತೋರಿಸುತ್ತಾರೆ. ಸೊ ಗೈಸ್, ಇದುವಾಗಿದೆ ನನ್ನ ಪ್ರಕಾರ ಮುಂದಿನ ಪಂದ್ಯಗಳಿಗೆ ಸ್ಟಾರ್ಟಿಂಗ್ 7 ಅಲ್ಲಿ ಆಗಬಹುದಾದ ಚೇಂಜಸ್. ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.